ನಗರದ ಗೌರಿಮಠ ರಸ್ತೆಯ 24 ಮನೆ ತೆಲುಗು ಶೆಟ್ಟಿ ಸಮುದಾಯದ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಜೀರ್ಣೋದ್ಧಾರದ ಹಿನ್ನೆಲೆಯಲ್ಲಿ ಜೀರ್ಣೋದ್ಧಾರ ಸಮಿತಿ ಮಹಾಸಭೆ ಮತ್ತು ವಿಜ್ಞಾಪನಾ ಪತ್ರ ಬಿಡುಗಡೆ ಸಮಾರಂಭ ಡಿಸೆಂಬರ್ 8ರಂದು ಬೆಳಿಗ್ಗೆ 10:30ಕ್ಕೆ ನಡೆಯಲಿದೆ ಎಂದು ಸಮಿತಿ ಗೌರವಾಧ್ಯಕ್ಷ ಎನ್ ಸುಬ್ರಾಯ ಭಟ್ಟ ತಿಳಿಸಿದ್ದಾರೆ. ಶುಕ್ರವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವಸ್ಥಾನದ ಗರ್ಭಗುಡಿ ಶಿಥಿಲವಾಗಿದ್ದು ಶೀಘ್ರ ನವೀಕರಿಸಲು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡುಬಂದಿದೆ. ಅದರಂತೆ ಜೀರ್ಣೋದ್ಧಾರ ಸಮಿತಿ ರೂಪಿಸಿ ಕಾರ್ಯಪ್ರವೃತ್ತರಾಗಿದ್ದೇವೆ. ದೇವಸ್ಥಾನಕ್ಕೆ ಸ್ಥಳದ ಅಭಾವವಿದ್ದು ಹತ್ತಿರದ ಸ್ಥಳದ ಖರೀದಿ ವೆಚ್ಚವೂ ಸಹಿತ ಸುಮಾರು 4 ಕೋಟಿ ರೂಪಾಯಿ ಮೊತ್ತದ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಮೊದಲ ಕಾರ್ಯಕ್ರಮವಾಗಿ ವಿಜ್ಞಾಪನಾ ಪತ್ರ ಬಿಡುಗಡೆ ನಡೆಯಲಿದೆ ಎಂದರು. ಅಧ್ಯಕ್ಷ ದಿನೇಶ್ ಎಂಆರ್, ಉಪಾಧ್ಯಕ್ಷ ಪಿಸಿ ಗುರು, ಪ್ರಧಾನ ಕಾರ್ಯದರ್ಶಿ ರಮೇಶ್ ಜಿ, ಮುಖ್ಯ ಸಲಹೆಗಾರ ಕನಕರಾಜ ಎಂ ಶೆಟ್ಟಿ ಉಪಸ್ಥಿತರಿದ್ದರು.
ಪುರಾತನವಾಗಿದ್ದು ಪೂರ್ವಿಕರು ಶ್ರದ್ಧಾಭಕ್ತಿಯಿಂದ ಆರಾಧಿಸುತ್ತಾ ಬಂದಿರುತ್ತಾರೆ. ನಿತ್ಯ ಪೂಜೆಯೊಂದಿಗೆ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ನಡೆಸುತ್ತಾ ಬಂದಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಜೀರ್ಣೋದ್ಧಾರದ ವಿಷಯವಾಗಿ ಇವತ್ತು ನಾವಿಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿರುವ ದಿನೇಶ್ ಅವರು ನಮ್ಮೊಂದಿಗಿದ್ದಾರೆ. ಉಪಾಧ್ಯಕ್ಷರಾಗಿರುವ PC ಗುರು ಅವರು ನಮ್ಮೊಂದಿಗಿದ್ದಾರೆ. ಹಾಗೆ ಕಾರ್ಯದರ್ಶಿಯಾಗಿರುವ ರಮೇಶ್ ಅವರು ನಮ್ಮೊಂದಿಗಿದ್ದಾರೆ. ದೇವಸ್ಥಾನದ ಟ್ರಸ್ಟಿ ಕನಕರಾಜು ಅವರು ನಮ್ಮೊಂದಿಗಿದ್ದಾರೆ. ಬಂಧುಗಳೇ, ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ಈಗ PC ಗುರು ಅವರು ಹೇಳಿದ ಹಾಗೆ ಬಹಳ ಪುರಾತನವಾದ ಶ್ರದ್ಧಾ ಕೇಂದ್ರವಾಗಿದ್ದು, ಇದು ಮುಖ್ಯವಾಗಿ 24 ತೆಲುಗು ಶೆಟ್ಟಿ ಸಮುದಾಯದ ಅವರ ಆರಾಧನಾ ಕೇಂದ್ರವಾಗಿದ್ದರೂ ಕೂಡ PC ಗುರು ಅವರು ಹೇಳಿದ ಹಾಗೆ ಆ ಪರಿಸರದ ಎಲ್ಲ ಭಕ್ತರು ಕೂಡ ಅಲ್ಲಿ ಶ್ರೀ ಡಿ ವೇದವ್ಯಾಸ್ ಕಾಮತ್ ಅವರು ಕೂಡ ಭಾಗವಹಿಸ್ತಾರೆ. ಮಂಗಳೂರು ಮಹಾನಗರ ಪಾಲಿಕೆಯ ನಮ್ಮೆಲ್ಲರ ಪ್ರೀತಿಯ ಮಹಾಪೌರರು ಮನೋಜ್ ಕೋಡಿಕಲ್ ಭಾಗವಹಿಸ್ತಾರೆ. ಸ್ಥಳೀಯ ಕಾರ್ಪೊರೇಟರ್ ನಮಗೆ ಎಲ್ಲ ರೀತಿಯ ಭರವಸೆಯನ್ನು ಕೊಟ್ಟಿದ್ದು ಶ್ರೀಮತಿ ಪೂರ್ಣಿಮಾ ಎಂ ಅವರು ಭಾಗವಹಿಸ್ತಾರೆ. ಅದಲ್ಲದೆ ನಾನೀಗ ಹತ್ತಿರದ ಎಲ್ಲ ಸಂಘ ಸಂಸ್ಥೆಗಳು ನಮ್ಮೊಂದಿಗೆ ಆವತ್ತು ಸೇರಿಕೊಳ್ತಾರೆ. ಅದಲ್ಲದೆ ಈಗ ನಾನು ಓದಿರುವಂತಹ ಗೌರವಾಧ್ಯಕ್ಷರು ಎಲ್ಲ ಗೌರವಾಧ್ಯಕ್ಷರುಗಳು ಕೂಡ ಆವತ್ತು ಬರ್ತಾರೆ. ಮುಖ್ಯ ಸಲಹೆಗಾರರು ಬರ್ತಾರೆ, ವೇದಮೂರ್ತಿಗಳು ಕೂಡ ಬರ್ತೇವೆ ಅಂತ ಹೇಳಿದ್ದಾರೆ. ಎಲ್ಲ ಮಾರ್ಗದರ್ಶಕರು ನಮ್ಮೊಂದಿಗೆ ಇರ್ತಾರೆ. ದೊಡ್ಡ ಒಂದು ಕಾರ್ಯಕ್ರಮ, ವಿಜ್ಞಾಪನಾ ಪತ್ರ ಬಿಡುಗಡೆ. ಆವತ್ತಲ್ಲಿ ಜೀರ್ಣೋದ್ಧಾರದ ಬಗ್ಗೆ ವಿವರವಾಗಿ ನಾವು ಮಾತಾಡಲಿಕ್ಕಿದ್ದೇವೆ.
ಅತಿ ಶೀಘ್ರವಾಗಿ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ, ಗೌರಿಮಠ ರಸ್ತೆ, ಮಂಗಳೂರು ಪರಿಸರದಲ್ಲಿ ಭವ್ಯವಾದ ದೇಗುಲ ಎದ್ದು ನಿಲ್ಲಬೇಕು. ಮತ್ತು ಎಲ್ಲ ಭಕ್ತರ ಏನು, ಹೌದು, ಮಾಧ್ಯಮದ ಮೂಲಕ ನಾವು ಕೇಳಿಕೊಳ್ಳುವುದೇನೆಂದರೆ, ಎಲ್ಲ ಭಕ್ತರು, ದಾನಿಗಳು, ಪೋಷಕರು ನಮ್ಮ ಜೊತೆ ಕೈಗೂಡಿಸಿ ಈ ಕೆಲಸ ಹೂ ಎತ್ತಿದ ಹಾಗೆ ಅಷ್ಟು ಹಗುರಾಗಿ ಆಗಬೇಕು. ಅತಿ ಶೀಘ್ರವಾಗಿ ದೇವಿಯನ್ನು ಆ ಭವ್ಯ ದೇಗುಲದಲ್ಲಿ ಕಾಣುವಂತೆ ಮಾಡಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಬಂಧುಗಳೇ. ಈ ಮೂಲಕ ನಾವು ಕೇಳಿಕೊಳ್ತಾ ಇದ್ದೇವೆ.